ಪವಿತ್ರ ಗೌಡ ತಮ್ಮ ನಮ್ಮ ಹತ್ರ ಈಗ ಮೀಡಿಯಾದವರಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡಿದ್ದಾರೆ. ಅದಕ್ಕೆ ಇವನು ಕೇಳೋದು, ನಿಮ್ಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೋ ಶೆಡ್ಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ.
ಇಂಥ ಪರಮ ಭ್ರಷ್ಟರನ್ನ ಯಾರು ಶೆಡ್ ಕರೆಯಲ್ವಾ ಗಿಲ್ಲಿ ದಾಂಡಾಡೋದಕ್ಕೆ? ಅಂದರೆ ಪೊಲೀಸರು ಪ್ರಶ್ನೆ ಮಾಡೋದಕ್ಕೆ, ಹ್ಮ್ ಅಥವಾ ಹಿಂಗೆ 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 ಹಿಂಗೇನೋ ಆಡೋದಕ್ಕೆ ಕರೆಯಲ್ವಾ? ನಾನು ಅವಾಗಲೇ ಹೇಳ್ತಾ ಇದ್ದೆ, ಮತ್ತೆ ಹೇಳ್ತೀನಿ ಕೇಳಿ ಅದನ್ನೇ. ಅದ್ಯಾವುದೋ ಪವಿತ್ರ ಗೌಡನ್ ತಮ್ಮ ಪಾಪ, ಅವನಿಗೆ ಏನು ಗೊತ್ತ್ರಿ, ಅಮಾಯಕ ಅವನು, ಅವನೇನು ಪಾಲುದಾರನ ಏನು? ಪವಿತ್ರ ಗೌಡನ್ ತಮ್ಮ ಅಕ್ಕ ಏನೋ ಮಾಡಿರಬಹುದಾದಂಥ ಒಂದು ತಪ್ಪಿಗೆ ಅವನೇನೋ ಅಕ್ಕ ನೋಡೋದಕ್ಕೋ ಅದೇನೋ ಬಟ್ಟೆ ಗಿಟ್ಟೆ ಕೊಡೋದಕ್ಕೋ ಏನೋ ಹೋಗಿದ್ದ, ಅವನ್ನೇನು ನಾವು ಟಾರ್ಗೆಟ್ ಮಾಡ್ಕೊಂಡು ಕೂತ್ಕೊಳ್ಳೋದು? Is literally innocent Pavithra ಗೌಡನ್ ತಮ್ಮ, ಅವನನ್ನ ನಾವು ಟಾರ್ಗೆಟ್ ಮಾಡ್ಕೊಂಡು ಕೂತ್ಕೊಳ್ಳೋದು. ಶೆಡ್ ಕರೆದ್ಬಿಟ್ಟು ಗಿಲ್ಲಿ ದಾಂಡ ಆಡ್ಬೇಕು ಪೊಲೀಸರು, ಪೊಲೀಸರು ಬೇರೆ ಇನ್ಯಾರು ಅಲ್ಲ. ನಮಗೂ ಒಂದು ಸ್ವಲ್ಪ ಇರ್ಬೇಕಲ್ವೇನ್ರಿ, ಒಂಚೂರು ನ್ಯಾಯ ನಿಯತ್ತು ನೀತಿ ಅಂತ ನನ್ನ.